Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್ಟಿಫೈಡ್ IEC ಕಾರ್ಯಕ್ರಮ ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ಗ್ರಾಮದಲ್ಲೂ ಆಚರಿಸ್ತಾ ಇದ್ದೀವಿ. And HIV awareness in the youth is very very important. ಇತ್ತೀಚಿನ ದಿನಗಳಲ್ಲಿ ಹಳೆ ಕಾಲದಂಗೆ ಅಲ್ಲ, ಎಲ್ಲ ವರ್ಚುವಲ್ ನಲ್ಲಿ ನಡೀತಾ ಇದೆ. There is so much of relationship building through virtual platform, and every student has to be aware of the do's and don'ts, safety and good health. HIV ಹೇಗೆ ಹರಡುತ್ತೆ, ಅದನ್ನ ಹೇಗೆ ತಡೆಗಟ್ಟಬೇಕು, HIV ಬಂದ್ರೆ ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಅದಕ್ಕೆ ಚಿಕಿತ್ಸೆ ಏನಿದೆ, ಅದಕ್ಕೆ ಪ್ರಿವೆನ್ಷನ್ ಏನ್ ಮಾಡಬಹುದು ಅನ್ನೋದು ಎಲ್ಲರೂ ಅರಿತುಕೊಳ್ಬೇಕು. Not only HIV, hepatitis and syphilis, all the sexually transmitted diseases and infection you should be aware of. That is where your strength lies. So I request every student to read about HIV, hepatitis and syphilis and other sexually transmitted diseases and try to be safe. Keep yourself safe, your partner safe, and in future your family safe.
ಅದು ಏನು ಮುಖ್ಯವಾಗಿ ಅಂದ್ರೆ HIV ಅಂದ್ರೆ ಮುಂದೆ ಇರ್ತಕ್ಕಂಥ ಮುಂದೆ ಈ ಒಂದು ಏನ 10-20 ವರ್ಷ ಕೆಳಗಡೆ ಏನಿತ್ತು ಆ ರೀತಿಯಾಗಿ ಇವತ್ತು ಸೋಂಕು ಅಷ್ಟೊಂದು ಗಂಭೀರವಾಗೂ ಇಲ್ಲ. ಆ ಸೋಂಕು ಬಂದ್ರೆ ಎದುರ್ತಕ್ಕಂತ ಒಂದು ಇದೂ ಇಲ್ಲ, ಮೆಸೇಜ್ ಕಳ್ಸಬೇಕು, ಅದ್ರ ಜೊತೆಗೆ ನಾವು ಬದುಕೋದು. ಇವತ್ತು ಒಂದು ಡಯಾಬಿಟಿಸ್, ಹೈಪರ್ ಟೆನ್ಷನ್, ಬೇರೆ ಕಾಯಿಲೆಗಳು ಹೆಂಗ್ ಬರ್ತಾವೋ ಅದ್ರ ಜೊತೆ ಗುಳಿಗೆ ತಗೊಂಡು ನಾವು ಬದುಕ್ತೀವೋ, ಇವತ್ತು HIV ಕಾಯಿಲೆ ಬಂದ್ರು ಕೂಡ ನಾವು ಇವತ್ತು ಆ ಸೋಂಕು ಒಂದು ಏನು ಸ್ಟ್ರಾಂಗೆಸ್ಟ್ ಏನಂತೀವಿ ಆ ಇಮ್ಯುನಿಟಿ ಅದನ್ನ ಕಡಿಮೆ ಆಗಿದೆ ಅದು. ಸೊ that ಆ ಟ್ಯಾಬ್ಲೆಟ್ ತಗೊಂಡು ನಾವು ಡೆಫಿನೆಟ್ಲಿ ಒಂದು ನಾರ್ಮಲ್ ಬದುಕನ್ನ ಬದುಕಬೇಕು. ಮತ್ತು ಇನ್ನೂ ಒಂದೇನಂದ್ರೆ ಈ ಡಯಾಬಿಟಿಸ್, BP ಅದನ್ನ ಪ್ರಿವೆನ್ಷನ್ ಮಾಡಿ ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು. ಇದೇ ರೀತಿಯಾಗಿ ನಾವು ಇವತ್ತು HIV ಸೋಂಕನ್ನು ತಡೆಗಟ್ಟಬೇಕಂದ್ರೆ ನಮ್ಮ ನಿಮ್ಮ ಎಲ್ಲರ ಲೈಫ್ ಸ್ಟೈಲ್ ಅನ್ನು ಚೇಂಜ್ ಮಾಡಬೇಕು. ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ತಡೆಗಟ್ಟೋದನ್ನ ನಾವು ನಿಂದಿರಿಸಬೇಕು. ಅಂದ್ರೆ ಕೆಲವು ನಮ್ಮ ಲೈಫ್ ಸ್ಟೈಲ್ ಅಂದ್ರೆ ಫ್ರೀ ಆಗಿರ್ತಕ್ಕಂಥ ಸೊಸೈಟಿನಲ್ಲಿ ಕೆಲವು ನಾವ್ ಏನ್ ಹೇಳ್ತೀವಲ್ಲ ಸೆಕ್ಷುವಲ್ ಕಾಂಟ್ಯಾಕ್ಟ್ಸ್ ಏನಿರುತ್ತೆ ಅದನ್ನ ನಾವು ನಮ್ಮ ಒಂದು ಇತಿಮಿತಿಯಲ್ಲಿ ಇರಬೇಕು. ಸೊ ಅದು ಒಂದು ಆ ಇತಿಮಿತಿಯಲ್ಲಿ ನಾವಿದ್ರೆ ಡೆಫಿನೆಟ್ಲಿ ಅದನ್ನ 100% ನಾವನ್ನ ಪ್ರಿವೆಂಟ್ ಮಾಡ್ಬೋದು, ಅದಕ್ಕೆ ನಾವು ತಡೆಗಟ್ಟು ಮಾಡ್ಬೋದು. ಅದನ್ನ ಪ್ರಿವೆಂಟ್ ಮಾಡಿದ್ರೆ HIV ಸೋಂಕು ಅನ್ನೋದೇ ನಮ್ಮ ಹತ್ರ ಸುಳಿಯಲ್ಲ. ನಮ್ಮ ಹತ್ರ ಸುಳಿದೇ ಇಲ್ಲ ಅಂದ್ಮೇಲೆ ಅದನ್ನ ನಾವು ನಮ್ಮ ಹತ್ರ ಬಂದ್ ಮಾಡೋದು ಇನ್ನೇನಿರುತ್ತೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.